ಮಂಗಳೂರು ಟು ಧರ್ಮಸ್ಥಳ ಹೈವೇ ನಮ್ಮ ಸುಣ್ಣದಕೆರೆ ಒಳಗಡೆ ಹೋಗುವಂಥ ಶಕ್ತಿನಗರ ಕಾರ್ಕಳ ಮೂಡಿಬಿದ್ರೆ ಹೈವೇಗೆ ಟಚ್ ಆಗುವಂಥ ಈ ಮಾರ್ಗ ಇಲ್ಲಿ ಇವತ್ತಿನವರೆಗೆ ಒಂದು ಜಲ್ಲಿಕಲ್ಲು ನಮ್ಮ ಈ ರೋಡಿಗೆ ಆಗ್ತಾ ಇಲ್ಲ.
ಇಂಥ ಒಂದು ಪರಿಸ್ಥಿತಿ, ಈ ರೋಡ್ ಇರುವ ಪರಿಸ್ಥಿತಿ ಯಾವ ರೋಡು ಇರಲಿಕ್ಕೆ ಸಾಧ್ಯ ಇಲ್ಲ. 25 ವರ್ಷ ಆಯಿತು ಈ ಭಾಗದಲ್ಲಿ ಒಂದೇ ಒಂದು ಡಾಮರೀಕರಣ ಇದರಲ್ಲಿ ಆಗಲಿಲ್ಲ.
ಎಸ್.ಎಂ. ಕೃಷ್ಣ ಬರುವಾಗ ಅವರು ಬರುವ ಟೈಮಲ್ಲಿ ಇದು ಆಗಿದೆ, ಅವರು ಬರ್ತಾರೆ ಅಂತೇಳಿ.
ಆಮೇಲೆ ಈ ರೋಡ್ನ ಕಾಮಗಾರಿ ಹಾಗೆ
ಕಾಮಗಾರಿ ಯಾವುದೂ ಮಾಡಿಲ್ಲ, ಅಗಲಾಗಲಿಲ್ಲ, ಕಣಿ ಸಹ ತೆಗಿಲಿಲ್ಲ. ಇಷ್ಟವರೆಗೆ ಇಲ್ಲಿಂದ ಪಿಲ್ಚಂಡಿ ಕಲ್ಯಾಣ ಹಿಡಿದು ಪುಟ್ಟಿಗೆರೆ ಅಲ್ಲಿವರೆಗೆ ರೋಡ್ ಹೀಗೆ ಇದಕ್ಕಿಂತ ಕಂಡ ಉಂಟು, ಗಾಡಿಯಲ್ಲಿ ಹೋಗುವ ಹಾಗೆ ಇಲ್ಲ.
2003ರಲ್ಲಿ ಇದಕ್ಕೆ ಡಾಮರೀಕರಣ ಆಗಿತ್ತು. ಅದರ ನಂತರ ಇಷ್ಟವರೆಗೆ ಒಮ್ಮೆ ಕೂಡ ಡಾಮರ್ ಇದಕ್ಕೆ ಕಂಡಿಲ್ಲ. ನಾವೊಂದು ಇದನ್ನೊಂದು 20-22 ವರ್ಷದಿಂದ ಈ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೇವೆ.
ನಮ್ಮ ಇದು ಪಿಲ್ಚಂಡಿಕಲ್ಲು ಅಂದರೆ ನಾವು ಇಲ್ಲಿ ಕರಿತಾ ಇದ್ದೀವಿ, ಸುನ್ನತ್ ಕೆರೆ ಅಂತ ಕರಿತಾ ಇದ್ದೀವಿ. ಆದ್ರೂ ಇಲ್ಲಿ MLA ನಿರ್ಲಕ್ಷ್ಯ ಏನಂದರೆ, ಎಷ್ಟೋ ಸತಿ ನಾವು ಇಲ್ಲಿ ಹೋಗಿ ಮನವಿ ಕೊಟ್ಟರು ಕೂಡ ಈ ಪ್ರದೇಶಕ್ಕೆ ಒಂದು ಅವರು ಯಾವುದೋ ಒಂದು ರೀತಿಯಲ್ಲಿ ಏನೋ ನಮಗೆ ಇದು ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಲ್ಪಸಂಖ್ಯಾತರ ಅಂತ ಹೇಳಿಯ ಅಲ್ಲ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಒಂದು ಈ ರೋಡು ಪ್ರತಿಯೊಂದು ಕೂಡ ಎಲ್ಲರೂ ಕೂಡ ಉಪಯೋಗ ಮಾಡ್ತಾ ಇದ್ದಾರೆ, ಇಲ್ಲಿ ಎಲ್ಲರಿಗೂ ಅನುಕೂಲ ಇದೆ. ಆದ್ರೂ ಈ ರೋಡ್ ಸಾಧಾರಣ 25 ವರ್ಷದಿಂದ ಈ ಕಡೆ ನಾವು ನೋಡ್ತಾ ಇದ್ದೇವೆ, ಯಾವ ಇದು ಕೂಡ ಇಲ್ಲಿ ಒಂದು ಪ್ಯಾಚ್ ವರ್ಕ್ ಆಗಲಿ ಯಾವುದಾಗಲಿ ಯಾವುದು ಕೂಡ ಮಾಡಿಲ್ಲ.
ಶಾಸಕರು ಹರೀಶ್ ಪೂಂಜಾ ಅವರು ಯಾವುದೇ ಒಂದು ನಮಗೆ 1 ರೂಪಾಯಿದು ನಮ್ಮ ಈ ಪಿಲ್ಚಂಡಿಗಲ್ಲು ಕುವೆಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯ 113ನೇ ವಾರ್ಡ್ ನಂಬರ್ ಯಾವುದೇ 1 ರೂಪಾಯಿದು ನಮಗೆ ಇಷ್ಟರವರೆಗೆ ಅವರು 10 ವರ್ಷದಿಂದ ಶಾಸಕರಾಗಿರ್ತಾರೆ, 1 ರೂಪಾಯಿದು ಅನುದಾನವನ್ನು ನಮ್ಮ ಈ ಒಂದು ವ್ಯಾಪ್ತಿಗೆ ಅವರು ಬಿಡುಗಡೆಗೊಳಿಸಲಿಲ್ಲ. ಅದೇ ವ್ಯಾಪ್ತಿ 114 115 ಬೂತ್ ನಂಬರ್ ಕುವೆಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿದ್ದು 1 ಕಿಲೋಮೀಟರ್ 2 ಕಿಲೋಮೀಟರ್ ಮನೆ ಇರುವವರೆಗೆ ಅವರು ಎಷ್ಟು ಕಾಂಕ್ರೀಟ್ ರಸ್ತೆ ಅವರು ಚುನಾವಣೆ ಸಂದರ್ಭದಲ್ಲಿ ಎಷ್ಟು 3 ಮನೆಗಳಿದ್ದದ್ದು 2 ಮನೆಗಳಿದ್ದದ್ದು ಕಾಂಕ್ರೀಟ್ ರಸ್ತೆ ಅವರು ಅವರ ಮನವಿಗೆ ಒಂದು ಸ್ಪಂದಿಸಿರುತ್ತಾರೆ.
ಕುವೆಟ್ಟು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಸಕರ ನಿಧಿಯಿಂದ 1 ಕಿಲೋಮೀಟರ್ ರೋಡ್ ಒಂದು 2-3 ಮನೆ ಇರುವವರೆಗೆ ಕಾಂಕ್ರೀಟ್ ರೋಡ್ ಮಾಡಿ ಕೊಟ್ಟಿದ್ದಾರೆ. ಅವಶ್ಯಕತೆ ಇಲ್ಲದ ಸ್ಥಳದಲ್ಲಿ, ಜನಸಂಖ್ಯೆ ಇಲ್ಲದ ಸ್ಥಳದಲ್ಲಿ ಕಾಂಕ್ರೀಟ್ ರೋಡ್ ಮಾಡಿ ಶಾಸಕರ ನಿಧಿಯಿಂದ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಇರುವಾಗ ಈ ಅಲ್ಪಸಂಖ್ಯಾತರ ವ್ಯಾಪ್ತಿ ಇರುವಂಥ ಈ ಪ್ರದೇಶದಲ್ಲಿ ಜಾಸ್ತಿಯಾಗಿ ಯಾವುದೇ ಒಂದು ಸ್ಪಂದನೆ ಅವರಿಂದ ನಮಗೆ ಸಿಗ್ತಾ ಇಲ್ಲ.
ರಾಜಕೀಯ ಅವರ ಒಂದು ಮನಸ್ಸಲ್ಲಿ ಹೇಗೆ ಅಂದರೆ, ಅರ್ಧ Congress ಅದು ಏನು ಮಾಡಿದರೂ ಓಟ್ Congress ಗೆ ಬೀಳ್ತದೆ ಅನ್ನೋ ಅವರೊಂದು ಧೈರ್ಯ, ಮತ್ತು ಈ ಅರ್ಧ ರೋಡು BJPಗೆ ಅಂತ ಅವರೊಂದು ಧೈರ್ಯ. ಆದ್ದರಿಂದ ಈ ಓಟು ನಮಗೆ ಫಿಕ್ಸ್ ಅಂತ ಅವರ ಮನೋಭಾವನೆ ಇರ್ಬೋದು. ಅದರಿಂದ ನಮಗೆ ಈ ಎಷ್ಟು ಹೇಳಿದರು ಅವರಿಗೆ ನಮ್ಮ ಮನವಿ ಸಲ್ಲಿಸಿದ್ರು ಈ ರೋಡ್ ಆಗಲಿಲ್ಲ.
ಒಂದು ನಮ್ಮ ದಾರಿ, ಇದು ದಾರಿ ಅಂದರೆ 22 ವರ್ಷ ಆಯಿತು ನಮ್ಮ ದಾರಿ ಇದು ಒಂದು ರಿಪೇರಿ ಆಗದೆ. ಪಂಚಾಯತ್ ವ್ಯಾಪ್ತಿ ಮಟ್ಟದಲ್ಲಿ ಹಲವು ಬಾರಿ ನಾವು ಮನವಿಗಳನ್ನು ಮಾಡಿದ್ದೇವೆ. ನಾವು ಇಲ್ಲಿ ನಮ್ಮ ಶಾಸಕರಾಗಿರ್ಬೋದು, ರಕ್ಷಿತ್ ಶಿವರಾಮ್ ಆಗಿರ್ಬೋದು, ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಬೆಂಗಳೂರಲ್ಲಿ ಜಮೀರ್ ಅಹಮದ್ ಆಗ್ಬೋದು, ಎಲ್ಲರಿಗೂ ನಾವು ನಮ್ಮ ಪ್ರಯತ್ನ, ನಾವು ನಮ್ಮ ಊರಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಸಮ್ಮುಖದಲ್ಲಿ ಏನೆಲ್ಲ ಕೆಲಸ ಆಗಬೇಕಾ ನಾವು ಅದೆಲ್ಲ ಕೊಟ್ಟಿರ್ತೇವೆ. ನಮಗೆ ಯಾವುದೇ ಒಂದು ನಮಗೆ ಒಂದು ರೆಸ್ಪಾನ್ಸ್ ಸಿಗಲಿಲ್ಲ ನಮಗೆ.
ಈ ರೋಡ್ ಅದು ಎಸ್.ಎಂ. ಕೃಷ್ಣ ಇಪ್ಪುನಾಗ MLA ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಇಪ್ಪುನಾಗ ನೇನ ಉದ್ಘಾಟನೆ ಮಲ್ನಾಗ ರೋಡ್ ಆತನ ಐದು ಒಕ್ಕನಿಗೆ ಡಾಮಾರೆ ತೂದಿಪ್ಪ ಹಾಳಾದೆ 22 ವರ್ಷ ಅಂಡು 400 ಇಲ್ಲುಂಡು ಜಾತಿದ ಅವು ಬ್ಯಾರ್ಲೆ ಇಂದುಲ್ಲ ಅನ್ನಟ್ಟು ಏರ್ಲ ಪೂರ ಜಾತಿ ಆಗಲು ಬೋಬುಜಾರ ನೆಟ್ಟ ಇತ್ತೆ MLA ಪಣ್ಣ MLA ತೂಜ್ಜ ಆ 10 ವರ್ಷದ ಮುಂಚೆ MLA ಉಲ್ಲೇರು ಬೊಕ್ಕ ಜಿಲ್ಲಾ ಪಂಚಾಯತಿ ದಾಖಲೆ ಬಂತಂದು ತಾಲೂಕು ಪಂಚಾಯತಿ ಬಂತಂದು ನನ್ನ ಎಪೋಲ ಎಂಕುಲು ಪನ್ನೀರ್ ಹಾಪುಂಡ ಎಂಕುಲು ಒಂಜಿ ಓಟು ಹೊಡೆದು ಒಂದು ಓಟು ಹೊಡೆದು ಪ್ರಯೋಜನ ಇಜ್ಜಂದ MLA ಗೊತ್ತು ಬೋಪುಜಾರ ನೆಟ್ಟೆನೆ ನೆಟ್ಟೆನೆ ಬೋಪುಜಾರ ಕುಡ್ಲಾ ಬೋನವರವರ ಗೊತ್ತಾಪುಜ ಪನೋಡ ಇನ್ನು ಮನವಿಲ್ಲ ಕೊಡ್ತು ಎಂಕುಲು ರಡ್ಡು ಸರ್ತಿ ಇಲ್ಲಡೆ ಪೋದುಲ್ಲ ಪಂತಂದು ನನ್ನ ಇಂಚೆ ಪನ್ಪುನ ನನ್ನ ಆರ್ನ ಇಲ್ಲಡೆ ಕುಲೊಂದು ತಾಳ ಬಟ್ಟದು ಪನ್ನೋಡತ್ತು.
ಇಲ್ಲಿ 5 ಸರ್ಕಾರ ಬಂದು ಹೋಯ್ತು. MLA Congress ಇದ್ದು BJP ಇದ್ದಾಗ ಈ ಭರವಸೆ ಮಾತ್ರ ನಮಗೆ ಸಿಕ್ಕಿದೆ. ಎಲ್ಲ ಉಸ್ತುವಾರಿಗೂ, ಸ್ಥಳೀಯ ಮಟ್ಟದ ಶಾಸಕರಿಗೂ, ಅಧಿಕಾರಿಗಳಿಗೂ ಎಲ್ಲರಿಗೂ ಮನವಿ ಕೊಟ್ಟಾಗಿದೆ. ಯಾವುದೇ ಸ್ಪಂದನೆ ಇಲ್ಲ, ಭರವಸೆ ಮಾತ್ರ ಖುಷಿಯಾಗಿದೆ.
ನಮ್ಮ ಶಾಸಕ ಹರೀಶ್ ಪೂಂಜಾ ಅವರ ಹತ್ರ ಹೋಗಿ ಮನವಿ ಕೊಟ್ಟರೆ ಅವರು ಯಾವುದೇ ಸ್ಪಂದನವನ್ನು ಮಾಡ್ತಾ ಇಲ್ಲ. ರಕ್ಷಿತ್ ಶಿವರಾಮ್ ಹತ್ರ ಹೋದರೆ ಕೇಳಿದರೆ ರಕ್ಷಿತ್ ಶಿವರಾಮ್ ಅಂತ ಹೇಳ್ತಾ ಇದ್ದಾರೆ, ಹರೀಶ್ ಪೂಂಜರ ಹತ್ರ ಕೇಳಿ. ಬೆಳ್ತಂಗಡಿ ತಾಲೂಕಿನ ಎಲ್ಲ ಪ್ರದೇಶಗಳಲ್ಲಿ BJP ಬೆಂಬಲಿತ ಜನರಿರುವಂತಹ ಎಲ್ಲ ಜನಗಳ ಮಧ್ಯ ರೋಡುಗಳು ನಡೀತಾ ಇದೆ. ಆದರೆ ಅಲ್ಪಸಂಖ್ಯಾತ ಸಾವಿರಾರು ಜನರು ಓಡಾಡುವಂಥ ಈ ಜಾಗದಲ್ಲಿ ಯಾವುದೇ ರೋಡಿನ ವ್ಯವಸ್ಥೆಗಳು ನಡೀತಾ ಇಲ್ಲ.
ಮತ್ತು ನಾವು ಇಲ್ಲಿ ರಕ್ಷಿತ್ ಶಿವರಾಮ್ ಅವರ ಬಳಿಗೆ ಹೋಗಿರುವಾಗ ಅವರು ಹೇಳ್ತಾರೆ, ಅದನ್ನು ಬೇರೆ ಶಾಸಕರು, BJP ಶಾಸಕರು ಅದನ್ನು ನಮಗೆ ತಟಸ್ಥ ಕೊಟ್ಟಿರ್ತಾರೆ. ಇವರ ಬಳಿ ಹೋಗಿದೆ ಅಂತ ಹೇಳ್ತಾರೆ, ಅದಕ್ಕೆ ನಮ್ಮ Congress, ನಿಮ್ಮ Congress ಸರ್ಕಾರ ನಮಗೆ ಯಾವುದೇ 1 ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿಸ್ತಾ ಇಲ್ಲ. ನಾವು ಗ್ರಾಮ ಪಂಚಾಯತಿಗೆ ಹೋಗಿದ್ರೆ ಹೇಳ್ತಾರೆ, ಅದು ನಮ್ಮ ರಸ್ತೆ ಅಲ್ಲ, ಅದು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟ ರಸ್ತೆ ಆಗಿರುತ್ತದೆ ಅಂತ.
ಉಸ್ತುವಾರಿ ಸಚಿವರಿಗೆ ಮನವಿ ಕೊಟ್ಟಾಗಿದೆ, ಸಂಬಂಧಪಟ್ಟ ಇಲಾಖೆಗೆ, ಮುಖ್ಯಮಂತ್ರಿಗಳಿಗೆ ಎಲ್ಲ ರೀತಿಯಲ್ಲಿ ಕೊಟ್ಟು ಈ ಪ್ರದೇಶ ಒಂದು ಅಲ್ಪಸಂಖ್ಯಾತ ಇರುವ ಇದರಲ್ಲಿ ಯಾವುದೇ ಸರ್ಕಾರ ಇಲ್ಲ, Congress ಇರಲಿ BJP ಬಂದರು ಈ ಪ್ರದೇಶವನ್ನು ಹಾಗೆ ಬಿಡ್ತಾರೆ, ನಿರ್ಲಕ್ಷ್ಯ ಮಾಡಿ.
ಇದು ಒಂದು ಮುಸ್ಲಿಮ್ಸ್ ಏರಿಯಾ. ಮುಸ್ಲಿಮ್ಸ್ ಏರಿಯಾ ಅಂದರೆ Congress ನ ಭದ್ರಕೋಟೆ ಅಂತ ಅವರ ತಲೆಯಲ್ಲಿದೆ. ನಾವು ಏನು ಮಾಡಿದರೂ ನಮ್ಮ ಮತ ಅಲ್ಪಸಂಖ್ಯಾತರ ಮತ, ಅದು Congress ಗೆ ಕಟ್ಟಿಟ್ಟ ಬುತ್ತಿ. BJPಯವರು ಅವರು ಇಲ್ಲಿಗೆ ಫೀಲ್ಡ್ಗೆ ಬರುವುದಿಲ್ಲ, ನಮಗೆ ಅವರ ಮತ ಅಗತ್ಯವಿಲ್ಲ ಅಂತ ನಮ್ಮ ಶಾಸಕರೇ ಹೇಳಿಕೆಯಲ್ಲಿ, ಬಹಿರಂಗ ಹೇಳಿಕೆಯಲ್ಲಿ ಹೇಳ್ತಾರೆ.
ಶಾಸಕರನ್ನು ಭೇಟಿ ಕೂಡ ಮಾಡಿದ್ದೇವೆ, ಒಂದು 3-4 ಸಲ ಭೇಟಿ ಮಾಡಿದ್ದೇವೆ. ಲಾಸ್ಟ್ ಟೈಮು ಎಲೆಕ್ಷನ್ ಬರುವ ಕೂಡ ಇದಕ್ಕೆ ನಾವು ರಿಪೇರಿ ಮಾಡ್ತೇವೆ ಅನ್ನೋದು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ. ಈಗ ಏನಾಗಿದೆ ಅಂದರೆ ಇಲ್ಲಿ ನಮ್ಮ ಶಾಸಕರು ನಮ್ಮ BJP ಇದಾಗಿದ್ದಾರೆ, ಸರ್ಕಾರ Congress ಇದೆ, ಅದರಿಂದ ಯಾವುದು ಕೂಡ ನಮಗೆ ಅಮೌಂಟ್ ಬರ್ತಾ ಇಲ್ಲ ಅಂತ ಅವರೊಂದು ಹೇಳಿಕೆ ಆಗಿದೆ. ಆದರೆ ಹೇಗಾದರೂ ಅವರು ಮನಸ್ಸು ಮಾಡಿದರೆ ಆಗ್ತದೆ, ಅದು ಬರ್ತದೆ. 20 ಲಕ್ಷ ಅವರು ಈ ರೋಡಿಗೆ ಹಾಕಿದರೆ ಖಂಡಿತ ಈ ರೋಡ್ ಚೆನ್ನಾಗಿ ಆಗ್ತದೆ. ಆದರೆ ಅವರಿಗೆ ಮನಸ್ಸು ಬೇಕು, ಮನಸ್ಸು ಮಾಡಿದರೆ ಖಂಡಿತ ಇದು ಒಂದು 15 ದಿವಸದಲ್ಲಿ ಆಗೋ ರೋಡು. ನಮಗೆ ಸಿಂಗಲ್ ರೋಡ್ ಹಾಕಿದ್ರು ಸಾಕು.
ಇಲ್ಲಿ ಬರಲಿಕ್ಕೆ ಕೇಳ್ತಾ ಇಲ್ಲ, ಆಟೋ ರಿಕ್ಷಾಗಳಾಗಲಿ ಯಾರಾದರೂ ಇರಲಿ ಈ ಊರಿಗೆ ಬರಲಿಕ್ಕೆ ಕೇಳ್ತಾ ಇಲ್ಲ. ಯಾಕೆಂದರೆ ಯಾವ ವೆಹಿಕಲ್ ಇದ್ದರೂ ಕೂಡ ಇಲ್ಲಿ ಬರಲಿಕ್ಕೆ ಭಾರಿ ಕಷ್ಟ ಇದೆ ನೋಡಿ. ಇಲ್ಲಿ ಎಷ್ಟು ಫಸ್ಟ್ ಗೇರ್ ಹಾಕಿ ಹೋಗ್ಕೊಂಡು ಹೋಗಬೇಕಾದ್ರೆ 1 ಗಂಟೆ ಬೇಕು ಇಲ್ಲಿಂದ ಪೊಟ್ಟಿಗೆರೆಗೆ. ಯಾವ ಸರ್ಕಾರ ಆಗಲಿಕ್ಕೆ, ಅದು BJP ಆಗಲಿ ಆಗಲಿ Congress ಆಗಲಿ, ನಮಗೆ ಒಟ್ಟಿನಲ್ಲಿ ರೋಡನ್ನು ಒಂದು ಸ್ವಲ್ಪ ಸರಿ ಮಾಡಿಕೊಟ್ಟು ನೀವು ಇದಕ್ಕೆ ಆದಷ್ಟು ಬೇಗ ಇದನ್ನು ಸ್ವಲ್ಪ ಮುಂದುವರಿಸಿ.
ಸಾರ್ವಜನಿಕ ತುಂಬ ಇಲ್ಲಿ ನಾವು ಇದು ತೊಂದರೆ ಆಗ್ತದೆ ಈ ರೋಡ್ನಲ್ಲಿ. ಆದಷ್ಟು ಬೇಗ ಈ ರೋಡನ್ನು ನಮಗೆ ಸರಿ ಮಾಡಿಕೊಡಬೇಕಾಗಿ ಸಂಬಂಧಪಟ್ಟವ್ರನ್ನ ಕೇಳಿಕೊಳ್ತೇನೆ.
ನಮ್ಮ ಈ ಶಾಸಕ ಹರೀಶ್ ಪೂಂಜರವರಿಗೆ ಮನವಿ ಮಾಡ್ತಾ ಇದ್ದೇವೆ, ನೀವು ಆದಷ್ಟು ಬೇಗ ನಮ್ಮ ಅಲ್ಪಸಂಖ್ಯಾತ ಏರಿಯಾಕ್ಕೆ ತಾರತಮ್ಯವನ್ನು ಮಾಡದೆ ಆದಷ್ಟು ಬೇಗ ಡಾಮರೀಕರಣ ಮಾಡಿ ಕೊಡಬೇಕಾಗಿ ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ.
ಇಲ್ಲಿ ಶಾಲೆ ಹೋಗುವ ಮಕ್ಕಳಿದ್ದಾರೆ ಎಲ್ಲ, ಇದು ತುಂಬ ಜನಸಂಖ್ಯೆ ಇರುವ ಈ ರೋಡ್ ರಸ್ತೆ, ಇದನ್ನು ಆದಷ್ಟು ಶೀಘ್ರದಲ್ಲಿ ಈ ರೋಡನ್ನು ರಿಪೇರಿ ಮಾಡಬೇಕಾಗಿ ನಮ್ಮೆಲ್ಲರ ವಿನಂತಿ.
ಜನರು ನಮ್ಮನ್ನೆಲ್ಲ ಕೇಳ್ತಾರೆ, ನೀವು ಗ್ರಾಮ ಪಂಚಾಯತ್ ಸದಸ್ಯೆಯಾಗಿ ಇಷ್ಟರ ತನಕ ಏನು ಮಾಡಿದ್ದೀರಿ ಅಂತ. ನಮಗೆ ಜನರಿಗೆ ಉತ್ತರ ಕೊಡಲು ನಮ್ಮಿಂದ ಸಾಧ್ಯವಾಗುತ್ತಾ ಇಲ್ಲ. ಅದು ನಾವು ತುಂಬ ಸಲ ತಾಲೂಕು ಮಟ್ಟದಲ್ಲಿ ಮತ್ತು ಶಾಸಕರಿಗೆ ಮನವಿ ಕೊಟ್ಟರೂ ಯಾವುದೇ ಸ್ಪಂದನೆ ಆಗಿಲ್ಲ. Congress ಇನವರು ಹೇಳುತ್ತಾರೆ BJP ಅವರನ್ನು ಕೇಳಿ ಅಂತ. BJP ಹೇಳುತ್ತಾರೆ Congress ಇನವರು ಇಲ್ಲಿ ಯಾವುದೇ ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ, ಅನುದಾನ ಬಂದಿದೆ ಅವರು ಉಪಯೋಗಿಸುವುದಿಲ್ಲ ಅಂತ. ಹಲವು ಬಾರಿ ನಾವು ಇದೇ ಪಂಚಾಯತ್ ಮೆಂಬರುಗಳು ಸೇರಿ ತಾಲೂಕು ಮಟ್ಟದಲ್ಲಿಯೂ ತುಂಬ ಮನವಿಯನ್ನು ಕೊಟ್ಟಿರುತ್ತೇವೆ. ಅವರು ಅದೇ ಅನುದಾನ ಈಗ ಬರುತ್ತಿಲ್ಲ ಅಂತ ಹೇಳಿದ್ದಾರೆ. ನಂತರ ಶಾಸಕರಿಗೂ ಎಲ್ಲ ಮನವಿ ಮಾಡಿ ಇಷ್ಟರ ತನಕ ಯಾವುದೇ ಸ್ಪಂದನೆ ಆಗಿಲ್ಲ. ದಯವಿಟ್ಟು ನಮ್ಮ ಈ ಕುವೆಟ್ಟು ವಾರ್ಡಿನ ಪಿಲ್ಚಂಡಿಕಲ್ಲು ರಸ್ತೆಯನ್ನು ಆದಷ್ಟು ಬೇಗ ಡಾಂಬರೀಕರಣ ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ.